ಅಭಿಮಾನಿಗಳೇ, ಕಾರ್ಯಕರ್ತರೇ, ಇವತ್ತಿನ ದಿವಸ ನಿಮ್ಮ ದಣಿ, ಪ್ರೀತಿಯ ದಣಿ ಇಲ್ಲ, ನಮ್ಮ ಜೊತೆ ಇಲ್ಲ. ನನ್ನ ಮಕ್ಕಳನ್ನ ಕೈ ಹಿಡೀರಿ, ಸಹಕರಿಸ್ರಿ, ಮತ ಹಾಕ್ರಿ. ನಾನು ಸೆರಗಿಡ್ದು ಬೇಡ್ತೀನಿ ನಿಮಗೆ, ಅವರ ಕೈ ಹಿಡೀರಿ. ನಿಮ್ಮ ಉಡೆಗೆ ಹಾಕಿ ನಾನು ನನ್ನ ಮಕ್ಕಳನ್ನ ಯಾವತ್ತೂ ಕೈ ಬಿಡಬೇಡ್ರಿ. ನಿಮ್ಮ ದಣಿನ ಹೇಗೆ ನೀವು ಎತ್ತಿ ಹಿಡ್ದಿದ್ರಿ ಆ ಥರ ಅವ್ರನ್ನು ನನ್ನ ಮಕ್ಕಳನ್ನು ಸಹಕರಿಸ್ರಿ ಅವರಿಗೆ.
ರಾಜೀವ್ ಗೌಡರನ್ನ ಸೋಲಿಸಿ ಐವತ್ತು ಸಾವಿರ ಮತಗಳ ಅಂತರದಿಂದ ಗೆಲ್ಲಿಸ್ಕೊಡಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡ್ತೇನೆ.
ಎಷ್ಟು ನಂಬಿಕೆಯಿಂದ ಬಂದಿದ್ದೀವಿ ಅಂದ್ರೆ ಕನಿಷ್ಠ ಐವತ್ತು ಸಾವಿರ ಹಂತದಿಂದ ಇಲ್ಲಿ ನಮ್ಮ ರಾಜ ವೆಂಕಟಪ್ಪ ನಾಯಕರ ಆತ್ಮಕ್ಕೆ ಶಾಂತಿ ಸಿಗ್ಬೇಕಾದ್ರೆ ಐವತ್ತು ಸಾವಿರಕ್ಕೂ ಹೆಚ್ಚು ಮತ ಕೊಟ್ಟು ಆಶೀರ್ವಾದ ಮಾಡಬೇಕು ಅಂತ ಕೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ.
News twenty four Bharath, ನೈಜ ಸುದ್ದಿ ಅನಾವರಣ, ಹಳ್ಳಿ ಟು ಡೆಲ್ಲಿ.